ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, Hyundai Getz GLS.
ಹೌದು, ಕಳಿಸಿದ್ದೀನಿ, ಹೇಳಿ ಸರ್.
ಏನೈತೆ ರೀ ಮಾಡಲ್ಲು?
2006 ಮಾಡಲು.
2006 ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟು ಇರ್ತಾವೆ ಗಾಡಿಗೆ?
ಸರ್, ಓನರು ಇವಾಗ ಪ್ರೆಸೆಂಟ್ ನಾಲ್ಕನೇ ಓನರ್ ಇದ್ದಾರೆ ಸರ್.
ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ?
ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಗಾಡಿ ಓಡಿರೋದು?
ಓಡಿದೆ ಸರ್, 1,03,000 ಓಡಿದೆ.
ಓಕೆ.
ಸೂಪರ್ ಕಂಡೀಷನಲ್ಲಿದೆ ಸರ್ ಇಂಜಿನ್.
ಹ್ಞೂ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತ್ರಿ?
ನಾಲ್ಕು 80-85% tyre.
Stepney?
Stepney ಒಂದು 50% ಇರ್ಬೋದು.
ಓಕೆ, ಗಾಡಿ engine condition, body condition?
Sir, body condition ಅಂತೂ ಒರ್ಜಿನಲ್ ಪೇಂಟಲ್ಲಿರೋದು, ಒಂದು ಡೆಂಟು ಒಂದು ಸ್ಕ್ರಾಚ್ ಏನು ಕೂಡ ಇಲ್ಲ.
ಹ್ಞೂ
ಇಂಜಿನ್ ಅಂತೂ ಸೀಲ್ಡ್ ಇಂಜಿನು, ಎಲ್ಲೂ ಆಯಿಲ್ ಡ್ರಾಪ್ ಇರಲಿ, ಲೀಕೇಜ್ ಇರಲಿ, ಏನಿಲ್ಲ.
ಹ್ಞೂ ಹ್ಞೂ
ಸೀಲ್ಡ್ ಇಂಜಿನ್ ಥರ ಐತೆ. ಗಾಡಿ ಮಾತ್ರ ಫುಲ್ ಟೇಸ್ಟ್ ಗಾಡಿ.
ಇವಾಗ ಏನು ಪೇಂಟ್ ಐತ್ರಿ ಇದು? ಶೋರೂಮ್ ಪೇಂಟ್ ಐತ್ರಿ? ನೀವು ಏನು ಪೇಂಟ್ ಮಾಡಿ
ಹೌದು ಹೌದು, ಒರ್ಜಿನಲ್ ಪೇಂಟಲ್ಲಿ ಐತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ಟಿಂಕ್ರಿಂಗ್ ಕೆಲಸ ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ ಸರ್, ಇಲ್ಲ.
ಓಕೆ, ಏನು ಕೊಡ್ತೈತ್ರಿ ಸರ್ ತಮ್ಮ ಕೈಯಾಗ ಮೈಲೇಜು?
ಸರ್, ಮೈಲೇಜು ಬರುತ್ತೆ ಸರ್, ನಿಮಗೆ ಒಂದು 15 ಬರುತ್ತೆ ಸರ್.
ಓಕೆ, ಪೆಟ್ರೋಲ್ ರೇಟಲ್ಲ ಇದು?
ಹೌದು, ಪೆಟ್ರೋಲ್ ವೇರಿಯಂಟ್ ಸರ್.
ಓಕೆ, ಗಾಡಿ ತೊಗೊಂಡ್ರಿಗೆ ಇಂಟೀರಿಯರ್ ಒಳಗಡೆ ಸರ್ ಫ್ಯೂಚರ್ಸ್ ಎಲ್ಲ ಏನು ಸಿಗ್ತೈತೆ?
AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಹ್ಞೂ, ಸೆಂಟ್ರಲ್ ಲಾಕು ಐತ್ರಿ?
ಹ್ಞೂ, ಸೆಂಟರ್ ಲಾಕ್ ಐತೆ ಸರ್.
ಓಕೆ, ಇದೆಲ್ಲ ಕೂಡ ಚಲ್ತಿಯಲ್ಲಿ ಐತ್ರಿ?
ಹ್ಞೂ ಸರ್, ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ರೆ ತಾವು ಗಾಡಿಗೆ?
ಸರ್, FC 28 ಗಂಟೆ ಐತೆ, ಇನ್ಶೂರೆನ್ಸ್ ಫ್ರೆಶಾಗಿ ಕಟ್ಟೋರೆ ಸರ್.
FC ಎಲ್ಲಿ ತನಕ ಐತೆ ರನ್ನಿಂಗು?
28.
ಓಕೆ, ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ ಕೊಟ್ಟಿದ್ದೀರಾ?
ಕಟ್ಟಿದ್ದಾರೆ, ಕಟ್ಟಿದ್ದಾರೆ, ರನ್ನಿಂಗ್ ಐತೆ, ಕಟ್ಟಿ ಒಂದು ವಾರ ಆಗಿದೆ ಅಷ್ಟೇ.
ಓಕೆ, ಅದು ಕೂಡ ಒಂದು ವರ್ಷದ ತನಕ ಸಿಗ್ತೈತೆ ರೀ ಅವ್ರಿಗೆ ಇನ್ಶೂರೆನ್ಸ್?
ಹ್ಞೂ.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತಾರೆ ವೆಹಿಕಲಿಗೆ ಪ್ರೈಜು?
ಸರ್, ಇದಕ್ಕೆ ₹1,15,000 ಕೊಟ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ final to final, dead final ಅಂದರೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಸರ್.
ಮಾಡಲ್ಲು 2006 ಐತ್ರಿ. ಓನರ್ ಕೂಡ ನಾಲ್ಕು ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ.
ಹೌದು ಸರ್.
ತಾವು ರೇಟ್ ಹೇಳಕತ್ತಿದ್ದು 1,15,000 ಹೇಳಿದ್ರಲ್ಲ?
ಹೌದು ಸರ್.
ನಮ್ಮ ಕಡೆಯಿಂದ ಬಂದ್ರಿಗೆ ಒಂದು 15,000 ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ರೌಂಡ್ ಫಿಗರ್ 1 ಲಕ್ಷಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು ಸರ್.
ಓಕೆ ರೀ, ಇದು ಗಾಡಿ ಇರೋಂಥ ಲೊಕೇಶನ್ನು?
ಮೈಸೂರು ಸಾತಗಳ್ಳಿ bus depot sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇನೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ Thank you sir.
ಮಾಡಿ ಸರ್, ಮಾಡಿ, ಇನ್ಶಾಲ್ಲ.